ಓಕೆ, ಮಹದೇಶ್ವರ ಬೆಟ್ಟ ಪಾದಯಾತ್ರೆಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಇವತ್ತು ಒಂದು ವಿಶೇಷವಾದಂತಹ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ವಾಹನ ಸವಾರರು ದಯವಿಟ್ಟು ನಿಧಾನಕ್ಕೆ ಹೋಗ್ರಪ್ಪ. ಸೊ ಪಾದಯಾತ್ರೆಯ ಭಕ್ತಾದಿಗಳು ಆಚೆ ಈಚೆ ಓಡಾಡ್ತಾ ಇರ್ತಾರೆ, ಸ್ವಲ್ಪ ಜೋಪಾನ. ಸೊ ಒಂದು ಬಹಳ ಮುಖ್ಯವಾದ ಮುಖ್ಯವಾದ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ಏನು ಈ ಒಂದು ಶಿವರಾತ್ರಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳು ಪಾದಯಾತ್ರೆಯ ಮೂಲಕ ಆಗಮಿಸ್ತಾರೆ. ಸೊ ಇವತ್ತು ಆ ಏನು ಮಲ್ಲೇನಪುರ ಮಲ್ಲೇನಪುರ ಗ್ರಾಮದಲ್ಲಿ ನಾನು ಬರ ಫಾಸ್ಟ್ಗೆ ನಾನು ಸೈಡ್ಗೆ ಓಡ್ ಬಂದ್ಬಿಟ್ಟೆ. ಮಲ್ಲೇನಪುರ ಗ್ರಾಮದಲ್ಲಿ ಭಕ್ತಾದಿಗಳು ಉಳಿದುಕೊಳ್ಳಲು ಚಾಮರಾಜನಗರ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಒಂದು ಕೊಠಡಿಯ ವ್ಯವಸ್ಥೆಯನ್ನ ಮಾಡಲಾಗಿರ್ತದೆ. ಸೊ ಭಕ್ತಾದಿಗಳು ಈ ಒಂದು ಕೊಠಡಿಯ ಸೌಲಭ್ಯವನ್ನ ಪಡೆದುಕೊಳ್ಳಿ. ಮಲೆ ಮಹದೇಶ್ವರ ಬೆಟ್ಟ ಪಾದಯಾತ್ರೆಯ ಮೂಲಕ ಆಗಮಿಸುವ ಭಕ್ತಾದಿಗಳಿಗಾಗಿ ಪ್ರವಾಸೋದ್ಯಮ ಚಾಮರಾಜನಗರ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ವಿಶ್ರಾಂತಿ ತಾಣವನ್ನ ನಿರ್ಮಿಸಲಾಗಿರ್ತದೆ. ದಯವಿಟ್ಟು ಭಕ್ತಾದಿಗಳು ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ. ಸೊ ಮಲ್ಲೇನಪುರ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಕೊಠಡಿಯ ಕಾಮಗಾರಿ ಇನ್ನೂ ಸಹ ಪ್ರಾರಂಭದಲ್ಲೇ ಇದೆ. ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಪಾದಯಾತ್ರೆಯ ಮೂಲಕ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಾ ಇದ್ದಾರೆ. ಅಣ್ಣವ್ರ ಇತ್ತಾಗೆ ನುಗ್ಸ್ತಾವ್ರೆ.
ಪಡಕೊಂಡು ಕೊರವಂತ ಮಾದಕ್ಕೆ ವಾಲಾಗವೋ ವಾಲಾಗವೋ ಮಿಂಚುವ ಜಾಗಟೆ ಅಮರು ಡೋಲಿನ.
ಸೊ ಸಾಮಾನ್ಯವಾಗಿ ಭಕ್ತಾದಿಗಳಿಗೆ ಬಹುಶಃ ಈ ಸ್ಥಳದ ಒಂದು ಪರಿಚಯ ಆಗಲ್ಲ ಅನ್ಕೋತೀನಿ, ಗೊತ್ತಾಗೋದಿಲ್ಲ. ಸೊ ಆದ್ದರಿಂದ ಮಲ್ಲೇನಪುರ ಏನು ಈ ಒಂದು ಗ್ರಾಮಕ್ಕೆ ಎಂಟ್ರೆನ್ಸ್ ಆಗಬೇಕಾದ್ರೆ ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಚಾಮರಾಜನಗರ ಜಿಲ್ಲೆಯ ವತಿಯಿಂದ ಸೊ ಪಾದಯಾತ್ರೆಯ ಭಕ್ತಾದಿಗಳಿಗೆ ನಿರ್ಮಿಸಲಾಗಿರ್ತಕ್ಕಂಥ ಕೊಠಡಿ ಇದಾಗಿರ್ತದೆ. ಶೌಚಾಲಯದ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಸೊ ಇನ್ನೂ ಸಹ ಕಾಮಗಾರಿ ಪ್ರಗತಿಯಲ್ಲಿದೆ. ಬಹುಶಃ ಆ, ಏನು ಈ ಒಂದು ಶಿವರಾತ್ರಿ, ಮಹಾಶಿವರಾತ್ರಿ ಹಬ್ಬಕ್ಕೆ ಇದು ಸಂಪೂರ್ಣ ಕಾಮಗಾರಿ ಪೂರ್ಣಗೊಳ್ತಕ್ಕಂಥ ಒಂದು ಮುನ್ಸೂಚನೆ ಇಲ್ಲಿ ಕಾಣಿಸ್ತಾ ಐತೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಶೌಚಾಲಯದ ಒಂದು ವ್ಯವಸ್ಥೆ, ಹಾಗೆ ಒಂದು ಕೊಠಡಿಯ ಒಂದು ವ್ಯವಸ್ಥೆಯನ್ನು ಸಹ ಸೇಮ್ ಇದೇ ತರಹ ಒಂದು ಕೊಠಡಿಯನ್ನ ಗುಳ್ಯ ಗುಳ್ಯ ಗ್ರಾಮದಲ್ಲೂ ಸಹ ನಿರ್ಮಿಸಲಾಗಿರ್ತದೆ. ಚಾಮರಾಜನಗರ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಸೇಮ್ ಇದೇ ತರಹದ ಕೊಠಡಿಯನ್ನ ಗುಳ್ಯ ಗ್ರಾಮದಲ್ಲೂ ಸಹ ನಿರ್ಮಿಸಲಾಗಿರ್ತದೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ದಯವಿಟ್ಟು ಈ ಒಂದು ಕೊಠಡಿಯ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಗಳನ್ನ ಸದುಪಯೋಗವನ್ನ ಪಡೆದುಕೊಳ್ಳಿ ಅಂತ ಈ ಒಂದು ವಿಡಿಯೋನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ಈ ಸಿಂಗನಲ್ಲೂರು ಮತ್ತೆ ಮಂಗಳ, ಸೊ ಈ ಭಾಗವಾಗಿ ಸಹ ಎರಡು ಎರಡು ಇದೇ ತರಹದ ಒಂದು ಕೊಠಡಿಗಳನ್ನ ನಿರ್ಮಿಸಲಾಗಿರ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಪಾದಯಾತ್ರೆಯ ಭಕ್ತಾದಿಗಳು ಉಳಿದುಕೊಳ್ಳುವ ಒಂದು ವ್ಯವಸ್ಥೆಗಾಗಿ ಚಾಮರಾಜನಗರ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆ ಒಂದು ಉತ್ತಮವಾದ ಒಂದು ಕಾರ್ಯವನ್ನ ನಿರ್ವಹಿಸಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಸಾಮಾನ್ಯವಾಗಿ ನೋಡಿ, ಪಾದಯಾತ್ರೆ ಭಕ್ತಾದಿಗಳು ಸ್ಟ್ರೈಟ್ ಬರ್ತಾನೆ ಇದ್ದಾರೆ, ಅವ್ರು ಹೋಗ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಸೊ ಏನೋ ಇವಾಗ ಮಹಾಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಲಕ್ಷಾಂತರ ಜನ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸುವ ಸಂದರ್ಭದಲ್ಲಿ ಈ ಒಂದು ಕೊಠಡಿಯ ಒಂದು ಅನುಕೂಲ ಬಹಳ ಮುಖ್ಯವಾಗಿರ್ತದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಸಾಮಾನ್ಯವಾಗಿ ಒಂದಷ್ಟು ಜನಕ್ಕೆ ಗೊತ್ತಿಲ್ಲ, ಒಂದು ವರ್ಷ ಎರಡು ವರ್ಷ ಇದೇ ತರಹ ಒಂದು ಪರಿಚಯವನ್ನ ಮಾಡಿಕೊಟ್ರೆ ಭಕ್ತಾದಿಗಳಿಗೆ ಮುಂದಿನ ದಿವಸ ತುಂಬಾ ತುಂಬಾ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪಾದಯಾತ್ರೆಯ ಭಕ್ತಾದಿಗಳಿಗಾಗಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ.